ಎಲ್ಲರಿಗೂ ನಮಸ್ಕಾರ, ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ಇದೆ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವೀಡಿಯೋಸ್ನ ನೀವು ನೋಡ್ಬೋದು. ಇವತ್ತು ಏನಪ್ಪ ವೀಡಿಯೋ ಮಾಡ್ತಿರೋದಂತ ಹೇಳಿದ್ರೆ ಏನಿಲ್ಲ, ನಾನು ಡೈಲಿ ವ್ಲಾಗ್ಸ್ ಮಾಡ್ತೀನಲ್ವ, ಏನು ಮಾಡ್ತೀನಿ ಇವತ್ತು ಅಂತ ವೀಡಿಯೋ ಮಾಡ್ತಿದ್ದೀನಿ. ಇವತ್ತು ನಾನು ಏನು ತಿಂಡಿ ಮಾಡ್ತಿದ್ದೀನಿ ಅಂದರೆ ರೊಟ್ಟಿ ಮಾಡ್ತಿದ್ದೀನಿ. ಇದಕ್ಕೆ ನಾನು ಆಲ್ರೆಡಿ ಹಿಟ್ಟನ್ನ ಕಲಸಿಟ್ಕೊಂಡಿದ್ದೀನಿ. ಬನ್ನಿ, ಇವಾಗ ಟೈಮ್ ಬಂದು ನಮ್ಮ 8:45 ಆಗೈತೆ. ಇವಾಗ ತಿಂಡಿಗೆ ನಾನು ರೆಡಿ ಮಾಡ್ತಿದ್ದೀನಿ. ಬನ್ನಿ, ಯಾವ ಥರ ನಾನು ತಯಾರಿ ಮಾಡ್ತೀನಿ ಅಂತ ತೋರಿಸ್ತೀನಿ.
ರೊಟ್ಟಿ ಮಾಡೋದಕ್ಕೆ ಹಿಟ್ಟನ್ನ ನಾನು ರೆಡಿ ಮಾಡಿಟ್ಟೆ ಅಂದಲ್ವ, ಅದಕ್ಕೆ ನಾನು ರಾಗಿ ಹಸಿಟ್ಟು ಮತ್ತು ಅಕ್ಕಿ ಹಸಿಟ್ಟು ಹಾಗೆ ಸ್ವಲ್ಪ ಈರುಳ್ಳಿ ಮತ್ತು ಬೀಟ್ರೂಟು ತುರಿನ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೆ 7 ಗಂಟೆಗೇ. ನೆಕ್ಸ್ಟು ನಾನೇನು ಮಾಡಿದೆ ಅಂದರೆ ಕಲ್ಲನ್ನ ಕಾಯೋದಕ್ಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿನಲ್ಲಿ ನೀಟಾಗಿ ಎಲ್ಲ ಕಡೆ ಹಚ್ಕೊಂಡು ನೆಕ್ಸ್ಟು ಸೌಟಲ್ಲಿ ನಾನು ಹಸಿಟ್ಟು ಹಾಕಿ ಬಳಿಯೋದಕ್ಕೆ ಟ್ರೈ ಮಾಡಿದೆ. ಆದರೆ ನನಗೆ ತುಂಬ ಹಿಂಸೆ ಆಯಿತು. ಅದಕ್ಕೆ ಸಲುವಾಗಿ ನಾನು ಕೈನಲ್ಲೇ ರೊಟ್ಟಿನ ಬೆಳ್ಕೊಂಡೆ. ನೆಕ್ಸ್ಟು ರೊಟ್ಟಿನ ನೀಟಾಗಿ ಎಲ್ಲ ಬೆಳ್ಕೊಂಡಾದಮೇಲೆ ಸ್ಪೂನಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ ರೊಟ್ಟಿ ಮೇಲೆ ನೆಕ್ಸ್ಟು ನಾನು ಕುಕ್ಕರ್ ಮುಚ್ಚಳದಿಂದ ಮುಚ್ಚಿದ್ದೀನಿ. ಯಾಕಂತ ಹೇಳಿದ್ರೆ ಅದು ನೀಟಾಗಿ ಅಂದರೆ ತುಂಬ ಚೆನ್ನಾಗಿ ಎಲ್ಲ ಕಡೆಯೂ ಬೇಯುತ್ತೆ, ಬೇಗ ಬೇಯುತ್ತೆ, ಅದಕ್ಕೆ ಸಲುವಾಗಿ. ನೆಕ್ಸ್ಟು ನಾನು ಅದನ್ನು ಸಾಫ್ಟಾಗಿಯೇ ಅಂದರೆ ಎಲ್ಲೂ ಮುರಿದೋಗ್ಬಿಡಲಿಲ್ಲ ಅದು ರೊಟ್ಟಿ, ನನಗೆ ನೀಟಾಗಿ ಬಂತು. ನೆಕ್ಸ್ಟ್ ಅದನ್ನು ನೀಟಾಗಿ ಎತ್ತಿ ದಬಾಕಿ ಪುನಃ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡೆ. ಬೇಯಿಸಾದಮೇಲೆ ನಾನೇನು ಮಾಡಿದೆ ಅಂದರೆ ಮನೆಯಲ್ಲಿರೋರು ಎಲ್ಲರಿಗೂ ತಿಂಡಿಗೆ ಹಾಕಿ ಕೊಟ್ಟೆ. ತುಂಬ ಚೆನ್ನಾಗಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಅಂದರೆ ಮುರಿದೋಗ್ಬಿಡ್ಲಿಲ್ವಲ್ಲ, ನನಗೆ ತುಂಬ ಖುಷಿಯಾಯಿತು. ವಾವ್, ತುಂಬ ಚೆನ್ನಾಗಿ ಬಂತು ಅಂತ ಹೇಳಿ ನಾನು ಬೀಟ್ರೂಟ್ ಪಲ್ಯ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮನೆಯವ್ರಿಗೆಲ್ಲ ತಿನ್ನೋದಕ್ಕೆ ಕೊಟ್ಟೆ. ತುಂಬ ಚೆನ್ನಾಗಾಗಿತ್ತು, ಅವ್ರಿಗೂ ತುಂಬ ಇಷ್ಟಪಟ್ಟು ತಿಂದರು, ಚೆನ್ನಾಗಾಗೈತೆ ಅಂತ ಹೇಳಿ. ನೆಕ್ಸ್ಟು ನಾನು ಮಧ್ಯಾಹ್ನಕ್ಕೆ ಸಾಂಬಾರನ್ನು ಒಟ್ಟಿಗೆ ಮಾಡಿಟ್ಕೊಂಡ್ಬಿಟ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ ಅಂದರೆ ನಾನು ಮೊಸಪ್ಪು ಮಾಡೋದ ಅಂತ ಸೊಪ್ಪನ್ನ ಆಲ್ರೆಡಿ ಸೊಪ್ಪು ಜೊತೆಗೆ ನಾನು ಸ್ವಲ್ಪ ಬೇಳೆ ಸ್ವಲ್ಪ ಬೆಳ್ಳುಳ್ಳಿನ ಬೇಯಿಸಿ ಅದನ್ನು ಹಾರಕ್ಕಿಟ್ಟಿದ್ದೀನಿ. ನೆಕ್ಸ್ಟು ನಾನು ಏನು ಮಾಡಿದೆ ಅಂದರೆ ಸ್ವಲ್ಪ ಅದೇ ಬಾಣಲಿಗೆನೆ ಅಂದರೆ ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ನೆಕ್ಸ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಕಾಯಲಿ ಅಂತ ವೆಯ್ಟ್ ಮಾಡಿ ನೆಕ್ಸ್ಟು ಎಣ್ಣೆ ಕಾದಾದಮೇಲೆ ನಾನೇನು ಮಾಡಿದೆ ಅಂದರೆ ಸ್ವಲ್ಪ ಸಾಸಿವೆ ಕಾಳು ಚೆನ್ನಾಗಿ ಸಿಡಿದ ನಂತರ, ಅಂದರೆ ಸಾಸಿವೆ ಕಾಳು ಚಟಪಟ ಚಟಪಟ ಅಂತ ಸಿಡಿತಾ ಇತ್ತು. ನಾನೆಲ್ಲ ಸೌಂಡೆಲ್ಲ ಮ್ಯೂಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಕರಿಬೇವಿನ ಎಲೆನ ಹಾಕ್ಕೊಂಡು, ಕರಿಬೇವಿನಲ್ಲೂ ಅಷ್ಟೇ ನೀರಿನಂಶ ಇರುತ್ತಲ್ವ, ನೀರಿನಂಶ ಎಲ್ಲ ಚೆನ್ನಾಗಿ ಸುಂಡಲಿ ಅಂತ ವೆಯ್ಟ್ ಮಾಡಿ ಅದೆಲ್ಲ ಚೆನ್ನಾಗಿ ಸುಂಡಾದಮೇಲೆ ನಾನು ಸ್ವಲ್ಪ ಇದು ಒಣ ಮೆಣಸಿನಕಾಯಿ ಇರುತ್ತಲ್ಲ, ಆ ಒಣಮೆಣಸಿನ್ಕಾಯಿನ ಹಾಕಿ ಅದು ರೆಡ್ಡುಗಿರೋದು ಫುಲ್ ಬ್ಲಾಕ್ ಆಗಬೇಕು. ಅಂದರೆ ಕಪ್ಪಾದರೆ ಅದು ಖಾರ ಬಿಡುತ್ತೆ. ಖಾರ ಬಿಡಲಿ ಅಂತ ವೆಯ್ಟ್ ಮಾಡಿದೆ ಚೆನ್ನಾಗಿ ಬೇಯಿಸೋದಕ್ಕೆ. ಅಂದರೆ ನಾನು ಕಡಿಮೆ ಪ್ರಮಾಣದ ಉರಿನ ಇಟ್ಟಿದ್ದೆ, ಅದಕ್ಕೆ ಸಲುವಾಗಿ.
ನೆಕ್ಸ್ಟು ಅದು ಕಪ್ಪಾದಮೇಲೆ ನಾನು ಸ್ವಲ್ಪ ಬೆಳ್ಳುಳ್ಳಿನ ಹಾಕಿದೆ. ನಾನಿಲ್ಲಿ ಬೆಳ್ಳುಳ್ಳಿನ ಬೇಳೆ ಆಗಲಿ ಅಥವಾ ಅದನ್ನು ಜಜ್ಕೊಂಡಿರಲಿಲ್ಲ. ನಾನೇನು ಮಾಡಿದೆ ಅಂದರೆ ಚಾಕುನಲ್ಲಿ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಹಾಕ್ಕೊಂಡೆ. ಅದಾದಮೇಲೆ ನಾನು ಆರಕ್ಕಿಟ್ಟಿದ್ದೆ ಅಂತಂದಲ್ವ, ಅದಕ್ಕೆ ಸ್ವಲ್ಪ ಕಾಯಿ ತುರಿ ಸೇರಿಸ್ಕೊಂಡು 2 ಸ್ಪೂನ್ ಮಟನ್ ಮಸಾಲೆ ಪೌಡ್ರನ್ನ ಹಾಕ್ಕೊಂಡೆ. ಅದನ್ನು ಹಾಕ್ಕೊಂಡು ರುಬ್ಕೊಂಡೆ ಚೆನ್ನಾಗಿ, ಅಂದರೆ ಫುಲ್ಲು ನುಣ್ಣಗೇನು ರುಬ್ಕೊಂಡಿಲ್ಲ, ತರಿ ತರಿಯಾಗಿ ರುಬ್ಕೊಂಡಿದ್ದೆ. ಅದಾದಮೇಲೆ ನಾನಿಲ್ಲಿ ಅದೇ ಮೆಣ್ಸಿನ್ಕಾಯಿ ಎಲ್ಲ ನೀಟಾಗಿ ಕಪ್ಪಾದ ನಂತರ ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅಂದರೆ ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗೋ ತನಕ. ಅದಾದಮೇಲೆ ಮೂಲಂಗಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಮೂಲಂಗಿ ಏನಂದರೆ ಅದು ನೀರಿನಂಶ ಬೀಳುತ್ತೆ, ಅದಕ್ಕೆ ಸಲುವಾಗಿ ಎಣ್ಣೆಯಲ್ಲಿ ಹುರಿದ್ರೆ ನೀರಿನಂಶ ಎಲ್ಲ ಸುಂಡುತ್ತೆ ಅಂತ ನಾನು ಎಣ್ಣೆಯಲ್ಲಿ ಸ್ವಲ್ಪ ಜಾಸ್ತಿನೇ ಬೇಯಿಸ್ಕೊಂಡೆ. ಅದಾದಮೇಲೆ ತರಿಯಾಗಿ ರುಬ್ಬಿದ ಸೊಪ್ಪಿನ ಮಿಶ್ರಣನ ಅದಕ್ಕೆ ಆ್ಯಡ್ ಮಾಡಿಕೊಂಡು ಅದೇ ಅಂದರೆ ಜಾಡಿಗೆನೇ ಸ್ವಲ್ಪ ನೀರು ಹಾಕಿ ಅದನ್ನು ಬೇಯೋಕ್ಕಿಟ್ಟೆ. ಅದಾದಮೇಲೆ ನಂಚ್ಕೊಳ್ಳೋಕೆ ಏನಾದರೂ ಮಾಡ್ಕೊಳ್ಳೋದಾ ಅಂತ ಹೇಳಿ ನಾನು ಎಣ್ಣೆ ಸ್ವಲ್ಪ ಹಾಕ್ಕೊಂಡು ನೆಕ್ಸ್ಟು ಅದಕ್ಕೆ ಹಸಿರು ಮೆಣ್ಸಿನ್ಕಾಯಿ ಹಾಕಿದೆ. ಹಸಿರು ಮೆಣ್ಸಿನ್ಕಾಯಿನ ನಾನು ತುಂಬ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಅದನ್ನು ನಾನು ವೀಡಿಯೋ ಕ್ಲಿಪ್ನ ಸ್ವಲ್ಪ ಹಾಕಿದ್ದೀನಿ, ಯಾಕಂತ ಹೇಳಿದ್ರೆ ಲೆಂತಿ ಆಗುತ್ತೆ ವೀಡಿಯೋ ಅಂತ ಹೇಳಿ. ಅದಾದಮೇಲೆ ಸ್ವಲ್ಪ ಈರುಳ್ಳಿ ನಾನು ಸಣ್ಣ ಕಟ್ ಮಾಡಬೇಕಿತ್ತು, ನಾನು ಸ್ವಲ್ಪ ದಪ್ಪ ಕಟ್ ಮಾಡಿಬಿಟ್ಟಿದ್ದೆ, ಕಟ್ ಮಾಡೋಕ್ಕಾಗಿರಲಿಲ್ಲ ನನಗೆ. ಚೆನ್ನಾಗಿ ಅಂದರೆ ನೀರಿನಂಶ ಎಲ್ಲ ಸುಂಡಿ ಅದು ಹಸಿ ವಾಸನೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಬಾಡಿಸ್ಕೊಂಡೆ. ಈರುಳ್ಳಿನೂ ಕೂಡ ನಾನು ಜಜ್ತಾ ಇದ್ದೆ, ಸೊ ಅಯ್ಯೋ ದಪ್ಪ ಕಟ್ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿ. ಅದಾದಮೇಲೆ ರುಚಿನ ಆ್ಯಡ್ ಮಾಡಿಕೊಂಡೆ, ಚೆನ್ನಾಗಿ ಬೇಯಿಸಿದ್ರಾಯಿತು ಅಂತ ಹೇಳ್ಬಿಟ್ಟು. ರುಚಿ ಆ್ಯಡ್ ಮಾಡಿದ್ಮೇಲೆ ನೀರಿನಂಶ ಎಲ್ಲ ಬಿಟ್ಟು ಚೆನ್ನಾಗಿ ಬೇಯಿತು. ಈರುಳ್ಳಿನೂ ಅಷ್ಟೇ ನಾನು ತುಂಬ ಹೊತ್ತು ಬೇಯಿಸ್ಕೊಂಡೆ, ಯಾಕೆಂದರೆ ದಪ್ಪ ಕಟ್ ಮಾಡಿಬಿಟ್ಟಿದ್ದೆ ನಾನು ಈರುಳ್ಳಿನ, ಅದಕ್ಕೆ ತುಂಬ ಹೊತ್ತು ಬೇಯಿಸ್ಕೊಂಡೆ ಈರುಳ್ಳಿನ ನಾನು. ಸಣ್ಣ ಕಟ್ ಮಾಡ್ಕೊಳ್ಳಿ ನೀವು ಕಟ್ ಮಾಡ್ಕೊಬೇಕಾದ್ರೆ. ಅದಾದಮೇಲೆ ನಾನೇನು ಮಾಡ್ತೀನಿ ಅಂತಂದರೆ ಮೊಟ್ಟೆನ ಡೈರೆಕ್ಟು ಒಡೆದು ಒಳಗಡೆ ಬಿಡಲ್ಲ, ಯಾಕೆಂದರೆ ಕೆಲವೊಂದು ಕೊಳ್ತೋಗ್ಬಿಟ್ಟಿರುತ್ತೆ, ಹಾಗೆ ಹಾಕ್ಬಿಟ್ರೆ ಹಾಳಾಗೋಗ್ಬಿಡುತ್ತೆ ಅಂತ ಒಂದು ಬೌಲ್ಗೆ ಕಟ್ ಮಾಡಿ ಮೊಟ್ಟೆ ಎಲ್ಲ ಚೆನ್ನಾಗೈತೆ ಅಂತ ಚೆಕ್ ಮಾಡಿಕೊಂಡು ಅದಾದಮೇಲೆ ನಾನು ಬಾಣಲಿಗೆ ಹಾಕಿದೆ. ಆ ಮೊಟ್ಟೆನೂ ಅಷ್ಟೇ, ನನಗೆ ಮೊಟ್ಟೆ ಯಾವ ಥರ ಇರಬೇಕಂತ ಹೇಳಿದ್ರೆ ಎಲ್ಲೋ ಎಲ್ಲೋ ಥರ ಅದು ಇದ್ರೂ ಅದು ಬೆಂದಾಗ ನನಗೆ ಎಲ್ಲೋ ಥರನೇ ಇರಬಾರ್ದು, ಆಮೇಲೆ ದಪ್ಪ ಇರಬಾರ್ದು. ನನಗೆ ದಪ್ಪ ಇದ್ದರೆ ಏನಂದರೆ ಬೆಂಡು ಬೆಂಡು ಥರ ಇರುತ್ತೆ, ಒಳಗಡೆ ಎಲ್ಲ ಖಾರದ ಅಂಶ ಎಲ್ಲ ಹಿಡಿಯೋದೇ ಇಲ್ಲ. ಅದಕ್ಕೆ ನಾನು ಚೆನ್ನಾಗಿ ಅದನ್ನು ಪುಡಿ ಆಗಲಿ ಅಂತ ಅಂದ್ಬಿಟ್ಟು ಚೆನ್ನಾಗಿ ಕುಟ್ಟಿ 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 ಇದು ಮಾಡ್ಕೊತಾ ಇದ್ದೆ. ಅಂದರೆ ಪುಡಿ ಆಗ್ಬೇಕು ನನಗೆ. ದಪ್ಪ ಆಗಿ ಮೊಟ್ಟೆ ಉಂಡುಂಡೆ ಥರ ಇದ್ದರೆ ಅದು ಏನಾಗುತ್ತೆ ಅಂದರೆ ಟೇಸ್ಟ್ ಸಿಗೋಲ್ಲ, ಉಡಿ ಉಡಿ ಅಂದರೆ ಪೆಂಡ್ ಪೆಂಡ್ ಥರ ಆಗೋಗ್ಬಿಡುತ್ತೆ. ಅದಕ್ಕೆ ಚೆನ್ನಾಗಿ ಕುಟ್ಟಿ ಸಖತ್ತು ನುಸಿ ಆಗೋ ಥರ ಕುಟ್ಟಿ ಕುಟ್ಟಿ ಪುಡಿ ಮಾಡಿಕೊಂಡೆ. ತುಂಬ ಚೆನ್ನಾಗಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು, ನನಗಂತೂ ಸಖತ್ತು ಇಷ್ಟ ಆಯಿತು. ಸಖತ್ತಾಗಿ ಆಗೈತೆ ಅಂತ ಅನ್ನಿಸ್ತಾಯಿತ್ತು, ಅಯ್ಯೋ ಅನ್ನೋ ಥರ. ಅದಾದಮೇಲೆ ನಾನೇನು ಮಾಡಿದೆ ಅಂತ ಹೇಳಿದ್ರೆ ಸ್ವಲ್ಪ ಈ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡೆ. ಅಂದರೆ ಅದೆಲ್ಲ ಚೆನ್ನಾಗಿ ಬೇಯಲಿ, ಅಂದರೆ ಅದು ಯೆಲ್ಲೋ ಕಲರೆಲ್ಲ ಇರಬಾರ್ದು, ನನಗೆ ಒಂಥರ ರೆಡ್ ರೆಡ್ ಕಲರ್ ಕಾಣಬೇಕು. ನೋಡಿ ಇವಾಗ ಕಾಣಿಸ್ತಿದೆ ಅಲ್ವಾ, ಆ ಥರ ರೆಡ್ಡಿಗೆ ಇರಬೇಕು ನನಗೆ. ಆ ಥರ ಕೆಂಪಗಿದ್ರೆ ನನಗೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿ ಬೆಂದಷ್ಟು ರುಚಿ ಜಾಸ್ತಿ ಇರುತ್ತೆ. ಅದಕ್ಕೆ ಅಂದರೆ ಸೀಸ್ಬಿಡ್ಬಾರ್ದು, ಸ್ವಲ್ಪ ಮಾತ್ರ ಬೇಯಿಸ್ಕೊಬೇಕು. ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಎರಡೇ ಎರಡು ನಿಮಿಷ ಬೇಯಿಸ್ಕೊಂಡೆ. ಅಂದರೆ ಆ ಕಡೆ ಈ ಕಡೆ ಫ್ರೈ ಮಾಡಿಬಿಟ್ಟು ಅದನ್ನು ಎತ್ತಿಟ್ಬಿಟ್ಟೆ.
ಎತ್ತಿಟ್ಟಾದಮೇಲೆ ನಾನು ಸಾಂಬಾರನ್ನ ಮತ್ತೆ ಇಟ್ಟು, ಅಂದರೆ ಚೆನ್ನಾಗಿ ಕುದಿಬೇಕು. ಸಾಂಬಾರು ಅಷ್ಟೇ, ಈಗ ಯಾವುದೇ ಆದ್ರೂ ಅಷ್ಟೇ, ತುಂಬ ಜಾಸ್ತಿ ಯಾವುದು ಚೆನ್ನಾಗಿ ಬೆಂದಿರುತ್ತೋ ಆವಾಗ ಮಾತ್ರ ರುಚಿ ಸಿಗೋದು, ತುಂಬ ಟೇಸ್ಟಿ ಅಂತ ಅನ್ಸೋದು. ಅದು ಸಾಂಬಾರನ್ನು ಬೆಂದಾದಮೇಲೆ ನಾನು 3 ಮುದ್ದೆ ಮಾಡ್ತೀನಿ ಡೈಲಿ. ನಮ್ಮ ಅತ್ತೆಗೊಂದು, ನಮ್ಮ ಭಾವಂಗೊಂದು, ಹಾಗೆ ನನ್ನ ಹಸ್ಬೆಂಡ್ಗೊಂದು. 3 ಜನಕ್ಕೂ ಊಟಕ್ಕೆ ಹಾಕ್ಕೊಟ್ಟೆ. ಊಟಕ್ಕೆ ಹಾಕೊಟ್ಮೇಲೆ ಅವ್ರ ಜೊತೆನೇ ನಾನು ಕೂಡ ಕೂತ್ಕೊಂಡು ಊಟ ಮಾಡಿಕೊಂಡೆ. ಎಲ್ಲರಿಗೂ ನಂಚ್ಕೊಳ್ಳೋಕ್ಕೂ ಕೂಡ ಕೊಟ್ಟಿದ್ದೆ. ತುಂಬ ಚೆನ್ನಾಗಾಗಿತ್ತು. ಹಾಗೆ ನಾನು ಈ ವಿಡಿಯೋನ ನಾನು ಇಲ್ಲಿಗೆ ಏನು ಮಾಡ್ತಿದ್ದೀನಿ. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋನ ವಾಚ್ ಮಾಡಿದ್ರಿ, thank you so much. ಹಾಗೆ ಮಿಸ್ ಮಾಡಿದ್ರೆ ಎಲ್ಲರೂ ಲೈಕು, ಶೇರು, ಕಮೆಂಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.